ಹಲೋ ಎಲ್ರಿಗೂ ನಮಸ್ಕಾರ. ಮಹಾರಾಜ ಟ್ರೋಫಿಯಲ್ಲಿ ಈ ಸೀಸನ್ನ ಮೊದಲ ಥ್ರಿಲ್ಲರ್ ಆಗಿದೆ ಇವತ್ತು. ಗುಲ್ಬರ್ಗ ಮಿಸ್ಟಿಕ್ ತಂಡ ಕೊನೆಯ ಬಾಲ್ನಲ್ಲಿ ಅತ್ಯುತ್ತಮ ಚೇಸನ್ನು ಮಾಡಿದ್ದಾರೆ. ಈ ಮ್ಯಾಚ್ನಲ್ಲಿ ಏನೇನಾಯಿತು ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸ್ಪೋರ್ಟ್ಸ್ ಅಪ್ಡೇಟನ್ನು ಪಡೆಯಿರಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ಮೈಸೂರು ವಾರಿಯರ್ಸ್ ಇವತ್ತು ಬ್ಯಾಟಿಂಗ್ ಮಾಡ್ತಾರೆ. ಮೈಸೂರು ವಾರಿಯರ್ಸ್ಗೆ ಆರಂಭಿಕ ಆಘಾತ ಸಿಗುತ್ತೆ. ಯಾಕಂದರೆ ಕಾರ್ತಿಕ್ ಮತ್ತು ಕಾರ್ತಿಕ್ ಸಿ ಇಬ್ಬರು ಕೂಡ ಬೇಗ ಔಟ್ ಆಗ್ತಾರೆ. 18ಕ್ಕೆ 2 ವಿಕೆಟ್ ಕಳೆದುಕೊಂಡು ಮೈಸೂರು ವಾರಿಯರ್ಸ್ ತುಂಬಾ ಸಂಕಷ್ಟದಲ್ಲಿ ಸಿಲುಕಿರುತ್ತೆ. ಹೀಗೆ ಸಂಕಷ್ಟದಲ್ಲಿದ್ದ ತಂಡಕ್ಕೆ ಕರುಣ್ ನಾಯರ್ ಮತ್ತು ಸಮಿತ್ ದ್ರಾವಿಡ್ ಒಳ್ಳೆ ಆಸರೆ ಆಗ್ತಾರೆ. ಸೊ ಕರುಣ್ ನಾಯರ್ ಒಂದು ಕಡೆ ಅಗ್ರೆಸಿವ್ ಬ್ಯಾಟಿಂಗ್ ಆಡ್ತಾಯಿದ್ರೆ ಸಮಿತ್ ದ್ರಾವಿಡ್ ಅವ್ರಿಗೆ ಒಳ್ಳೆ ಸಾಥ್ ಕೊಡ್ತಾರೆ. ಇವರು ಇಬ್ಬರ ಜೋಡಿ 100 ರನ್ಗಳ ಗಡಿ ದಾಟಿಸ್ತಾರೆ ಮೈಸೂರು ವಾರಿಯರ್ಸ್ ತಂಡವನ್ನು. ನಂತರ ಚೆನ್ನಾಗಿ ಆಡ್ತಿದ್ದ ಸಮಿತ್ ದ್ರಾವಿಡ್ ಔಟ್ ಆಗ್ತಾರೆ. ಅದಾದ ಬಳಿಕ ಬಂದ ಸುಮಿತ್ ಕುಮಾರ್ ಅವರು ಕೂಡ ಅಗ್ರೆಸಿವ್ ಅಪ್ರೋಚ್ ತೋರಿಸ್ತಾರೆ, ಆದರೂ ಕೂಡ ಅವರು ಬೇಗ ಔಟ್ ಆಗ್ತಾರೆ. ಮನೋಜ್ ಭಾಂಡಗೆ ಅವರು ಕೂಡ 0ಕ್ಕೆ ಔಟ್ ಆಗ್ತಾರೆ. ಇದರಿಂದ ಮತ್ತೊಮ್ಮೆ ಮೈಸೂರು ವಾರಿಯರ್ಸ್ ಸಂಕಷ್ಟದಲ್ಲಿ ಸಿಲುಕಿರುತ್ತೆ. 134 ರನ್ಗಳಿಗೆ 5 ವಿಕೆಟ್ ಕಳೆದುಕೊಂಡಿರುತ್ತೆ. ಅದಾದ ಬಳಿಕ ಮತ್ತೊಂದು ಶಾಕ್ ಆಗುತ್ತೆ. ಯಾಕಂದರೆ ಚೆನ್ನಾಗಿ ಆಡ್ತಿದ್ದ ಕರುಣ್ ನಾಯರ್ ಅವರು 66 ರನ್ ಗಳಿಸಿ ಔಟ್ ಆಗ್ತಾರೆ. ಇದರೊಂದಿಗೆ 143ಕ್ಕೆ 6 ವಿಕೆಟ್ಗಳನ್ನು ಕಳೆದುಕೊಂಡ ಮೇಲೆ ಬಂದಿದ್ದ ಜಗದೀಶ್ ಸುಚಿತ್ ಅವರು. ಸುಚಿತ್ ಅವರು ಹೇಗೆ ಆಡಿದ್ರು ಅಂದರೆ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಗೈದ್ರು. ಕೇವಲ 13 ಬಾಲ್ನಲ್ಲಿ 40 ರನ್ಗಳನ್ನು ಹೊಡೆದ್ರು ಗುರು, ಚಚ್ಚಾಕ್ಬಿಟ್ರು ಅಂತಲೇ ಹೇಳ್ಬೋದು. ಇವರ ನೆರವಿನಿಂದ 196 ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕ್ತಾರೆ ಮೈಸೂರು ವಾರಿಯರ್ಸ್ ತಂಡ. 13 ಬಾಲ್ಗೆ 40 ಹೊಡಿತಾರೆ ಜಗದೀಶ್ ಸುಚಿತ್ ಅವರು, ನೆನಪಿರಲಿ ಯಪ್ಪ. ನೆಕ್ಸ್ಟು ಗುಲ್ಬರ್ಗ ಮಿಸ್ಟಿಕ್ಸು ಕೂಡ ಓಪ್ನಿಂಗು ಖರಾಬಾಗೇ ಆಯಿತು. ಯಾಕಂದರೆ ಲುವ್ನಿತ್ ಸಿಸೋದಿಯಾ ಔಟ ಮತ್ತು ಪಡಿಕ್ಕಲ್ ಬೇಗ ಔಟ್ ಆಗ್ತಾರೆ. 7 ರನ್ಗಳಿಗೆ 2 ವಿಕೆಟ್ಗಳನ್ನು ಕಳೆದುಕೊಳ್ಳುತ್ತೆ ಗುಲ್ಬರ್ಗ ಮಿಸ್ಟಿಕ್ಸ್ ತಂಡ. ಈಗ ಸಂಕಷ್ಟದಲ್ಲಿದ್ದ ತಂಡಕ್ಕೆ ಅನೀಶ್ ಮತ್ತು ಸ್ಮರಣ್ ಒಳ್ಳೆ ಆಸರೆ ಆಗ್ತಾರೆ. ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ ಇವರ ನಡುವೆ, 50+ ಪಾರ್ಟ್ನರ್ಶಿಪ್ ಬರುತ್ತೆ. ಇನ್ನೇನು ಚೆನ್ನಾಗಿ ಆಗ್ತಿದೆ ಅನ್ನುವಷ್ಟರಲ್ಲಿ ಅನೀಶ್ ಅವರು ಔಟ್ ಆಗ್ತಾರೆ. ಸೊ ಅದಾದ ಬಳಿಕ ಬಂದ ಯಶೋವರ್ಧನ್ ಕೂಡ ಔಟ್ ಆಗ್ತಾರೆ. ಇದರೊಂದಿಗೆ 60ಕ್ಕೆ 4 ವಿಕೆಟ್ಗಳನ್ನು ಕಳೆದುಕೊಳ್ಳುತ್ತೆ. ಮನೋಜ್ ಭಾಂಡಗೆ ಬೌಲಿಂಗ್ನಲ್ಲಿ ಕಮಾಲ್ ಮಾಡ್ತಾರೆ. ಒಂದೇ ಓವರ್ನಲ್ಲಿ 2 ವಿಕೆಟ್ಗಳನ್ನು ತೆಗೆದುಕೊಳ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ವಾಹಿದ್ ಅವರು ಬರ್ತಾರೆ. ಇವರು ಸ್ಮರಣ್ಗೆ ಒಳ್ಳೆ ಸಾಥ್ ಕೊಡ್ತಾರೆ ಅಂತಲೇ ಹೇಳ್ಬೋದು, ಕೊಂಚ ಸಾಥ್ ಕೊಡ್ತಾರೆ. ಒಂದು ಕಡೆ ಸ್ಮರಣ್ ಅಬ್ಬರಿಸಿ ಬೊಬ್ಬರಿತಾ ಇದ್ರು, ವಿಕೆಟ್ ಹೋಗ್ತಾ ಇದ್ರು ಕೂಡ ಒಂದು ಕಡೆ ನಿಂತು ಸಖತ್ತಾಗಿ ಬ್ಯಾಟಿಂಗ್ ಮಾಡ್ತಾಯಿದ್ರು.
ವಾಹಿದ್ ಅವರು ಕೂಡ ಔಟ್ ಆಗ್ತಾರೆ. ಚೆನ್ನಾಗಿ ಆಡ್ತಾಯಿದ್ರು ಅವರು, ಅವರು ಕೂಡ ಔಟ್ ಆಗ್ತಾರೆ. ಅದಾದ ಬಳಿಕ ಪ್ರವೀಣ್ ದುಬೆ ಒಳ್ಳೆ ಸಾಥ್ ನೀಡ್ತಾರೆ ಸ್ಮರಣ್ಗೆ. ಈ ಪಾರ್ಟ್ನರ್ಶಿಪ್ಪೇ ಆಲ್ಮೋಸ್ಟ್ ಮ್ಯಾಚನ್ನು ಮೈಸೂರು ವಾರಿಯರ್ಸಿಂದ ತೆಗೆದುಕೊಂಡು ಹೋಯಿತು ಅಂತಲೇ ಹೇಳ್ಬೋದು. ಸ್ಮರಣ್ ಕೊನೆ ತನಕ ಆಡಿ ಮ್ಯಾಚನ್ನು ಗೆಲುವು ತಂದು ಕೊಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಅದಲ್ಲದೆ ಅತ್ಯುತ್ತಮ 100 ಕೂಡ ಹೊಡಿತಾರೆ. 60 ಬಾಲ್ನಲ್ಲಿ 104 ರನ್ ಗಳಿಸ್ತಾರೆ. ಪ್ರವೀಣ್ ದುಬೆ 21 ಬಾಲ್ನಲ್ಲಿ 32 ರನ್ ಗಳಿಸ್ತಾರೆ. ಕೊನೆಯ ಬಾಲ್ನಲ್ಲಿ ಮ್ಯಾಚು ಗುಲ್ಬರ್ಗ ಕಡೆಗೆ ಹೋಗುತ್ತೆ. ಒಂದೊಳ್ಳೆ ಥ್ರಿಲ್ಲರ್ ಅಂತಲೇ ಹೇಳ್ಬೋದು ಈ ಮ್ಯಾಚು. ಸಖತ್ತಾಗಿ ಫಿನಿಶ್ ಮಾಡ್ತಾರೆ. ಪ್ರವೀಣ್ ದುಬೆ ಮತ್ತು ಸ್ಮರಣ್ ಅವರು ಸಖತ್ ಪಾರ್ಟ್ನರ್ಶಿಪ್ ನೆರವಿನಿಂದ ಈ ಮ್ಯಾಚು ಗುಲ್ಬರ್ಗ ಕಡೆ ಹೋಗುತ್ತೆ. ಒಂದು ಥ್ರಿಲ್ಲಿಂಗ್ ಮ್ಯಾಚು ಗುಲ್ಬರ್ಗ ಕಡೆ ಎಂಡಾಗುತ್ತೆ. ಸ್ಮರಣ್ ಅಜೇಯ 104 ರನ್ಗಳ ಬೃಹತ್ ಮೊತ್ತವನ್ನು ಕಲೆ ಹಾಕ್ತಾರೆ. ಇದರೊಂದಿಗೆ ಈ ಸೀಸನ್ ಇದು ಮೊದಲ ಥ್ರಿಲ್ಲರ್ ಅಂತಲೇ ಹೇಳ್ಬೋದು. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ.